ಸೊ ಅಂಥ ಅದ್ಭುತವಾದ ನಮ್ಮ ಮಕ್ಕಳು ಇವತ್ತು ಚಿತ್ರರಂಗದಲ್ಲಿ ಇದ್ದಾರೆ ಅಂದರೆ ನನಗೆ ಹೆಮ್ಮೆ ಬಟ್ ನಾನು ಯಾವುದು ಕನಸು ಕಾಣಲ್ಲ ಓ ನನ್ನ ಮಕ್ಕಳು ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಕನಸು ಕಾಣೋಳಲ್ಲ ಆಶೀರ್ವಾದ ಮಾಡಿದಾಳ ರಂಗದಾಯಿಯ ರಂಗಭೂಮಿ ನಾನು ಸಂತೋಷ ಅಷ್ಟೇ ಅವನು ನಿರ್ದೇಶಕ ಆಗ್ತಾನಂತ ಕನಸೇ ಕಂಡವಳಲ್ಲ ನಾನು ಏನೋ ಆಫೀಸಲ್ಲಿ ಒಂದು ಕ್ಲರ್ಕೋ ಏನೋ ಒಂದು ಇಂಜಿನಿಯರ್ ಮಾಡ್ಕೊಂಡು ಒಂದೆಲ್ಲರೂ ಬಿಲ್ಡಿಂಗ್ ಕನ್ಸ್ಟ್ರಕ್ಷನು ಅಂತ ಆ ಫೀಲ್ಡಿಗೆ ಹೋಗ್ತಾನೆ ಅಂತ ನಾನು ಅನ್ಕೊಂಡಿದ್ದೆ ಅವನು ಇಷ್ಟು ದೊಡ್ಡ ಫೀಲ್ಡಿಗೆ ಬರ್ತಾನೆ ಇಷ್ಟು ಜನ್ರು ಆಶೀರ್ವಾದ ಪಡ್ತಾ ಪಡೀತಾನೆ ಅಂತ ನಾನ್ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ ಓಮ ಡೈರೆಕ್ಷನ್ ಸಮೋದ್ ಅವ್ರು ಕೊಟ್ರ ಮಾಡ್ತಿದ್ದೀಯ ಅವ್ರು ಕೊಡ್ಲಿಲ್ಲ ಅದನ್ನ ಏನ್ಮಾಡಪ್ಪ ಆಹಾ ಆ ಥರ ಎಲ್ಲ ಇಲ್ಲ ಆ ಪಾತ್ರ ನನಗೆ ಸೂಟ್ ಆಗುತ್ತೆ ಅಂತ ಗೊತ್ತಾದ್ರೆ ಅವನೇ ಕರೆದು ಆ ಪಾತ್ರ ಮಾಡಿಸಿ ಸಾಯಂಕಾಲ ಒಂದು ಕವರ್ ಕೊಡ್ತಾರೆ ನನಗೆ ಏನು ಅಂತ ನೋಡಿದ್ರೆ ನನ್ನ ಪೇಮೆಂಟು ಹಾಂ ಬರುತ್ತೆ ಎಲ್ಲ ಪ್ಲೇ ಎಲ್ಲ ಮಾಡ್ತಾ ಇದ್ದಾರೆ ಒಂದು ಈಗ ನೋಡಪ್ಪ ಈಗ ಕಾಟೇರ ಅಂತ ಅದ್ಭುತವಾದ ಸಿನ್ಮಾ ಅವ್ನು ಕೊಟ್ಟಿರುವಾಗ ಅದಕ್ಕಿಂತ ಅದ್ಭುತವಾದ ಸಿನ್ಮಾನೇ ಕೊಡಬೇಕಲ್ವ ಲಕ್ಷ್ಮಣ ವೀರ ಸಿಂಧೂರು ಲಕ್ಷ್ಮಣ ಕಾನ್ಸೆಪ್ಟ್ ಇಟ್ಕೊಂಡಿದ್ದೇನೆ ಅದು ಇದನ್ನು ಮೀರಿಸುವಂಥ ಚಿತ್ರ ಆಗಬೇಕು ಲಕ್ಷ್ಮಣನಿಗೆ ಮಾಡೋ ಯೋಗ ಯಾರಿಗಿದೆಯೋ ಯಾರಿಗೊತ್ತು ಹೌದು ಮಾಡಬಹುದು